ಎಸ್, ಇದೇ ಬೆಳವಣಿಗೆ ಕುರಿತಂತೆ ಇದು ಎಲ್ಲವೂ ವಿಪಕ್ಷಗಳಿಗೆ ಅಸ್ತ್ರ ಆಗ್ತಾ ಇರುವಾಗ ಆರ್ ಅಶೋಕ್ ಮಾತನಾಡಿದ್ದಾರೆ. ಕಾಂಗ್ರೆಸ್ ಒಡೆದ ಮನೆಯಾಗಿದೆ ಅಂತಿದ್ದಾರೆ ಆರ್ ಅಶೋಕ್. ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತಾರೆ ಅಂತ ಡಿ ಕೆ ಹೇಳ್ತಾರೆ. ಮತ್ತೆ ಈಗ ಯಾಕೆ ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಡ್ತಾ ಇದ್ದೀರಿ? ಆ ಮುಖ್ಯಮಂತ್ರಿ ಕುರ್ಚಿ ಕಾಲ್ ಮುರಿಬೇಡಿ. ನಿನ್ನೆ ಸಿದ್ದರಾಮಯ್ಯನವರು ತ್ಯಾಗದ ಮಾತನಾಡಿದ್ರು. ತ್ಯಾಗ ಮಾಡೋ ಮುಂಚೆ ಗೋವಿಗೆ ನ್ಯಾಯ ನೀಡಿ ಅಂತಲೂ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ಮುಗಿಬಿದ್ರು. ಕಾಂಗ್ರೆಸ್ ಪಾಳದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನ ಟೀಕಿಸಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ನಿನ್ನೆ ತ್ಯಾಗದ ಬಗ್ಗೆ ಮಾತನಾಡಿದ್ರು, ಅದನ್ನೂ ಇಟ್ಕೊಂಡು ಆರ್ ಅಶೋಕ್ ವ್ಯಂಗ್ಯವಾಡಿದ್ದಾರೆ.
ಕಾಂಗ್ರೆಸ್ ಅವರು ಒಡೆದ ಮನೆ. ಸಿದ್ದರಾಮಯ್ಯರು DK Shivakumar ಹೇಳಿದ ನೆಕ್ಸ್ಟು ನಾವೇ ಬರ್ತೀರಿ ಅಂತ. ನೆಕ್ಸ್ಟು ಅವರೇ ಬರಂಗಿದ್ರೆ ಈಗ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ ಸ್ವಾಮಿ? ಕಿತ್ತಾಡಬೇಡಿ, ಬಿಟ್ಬಿಡಿ. ನೆಕ್ಸ್ಟು ನೀವೇ ಬರಂಗಿದ್ರೆ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ, ಹೊಡೆದಾಡ್ತಾ ಇದ್ದೀರಲ್ಲ. ನನಗೇನು ಭಯ ಅಂತ ಹೇಳಿದ್ರೆ ಸಿ ಎಂ ಕುರ್ಚಿ ಎಲ್ಲಿ ಕಾಲುಗಳೆಲ್ಲ ಕಿತ್ತಾಕ್ಬಿಡ್ತಿರೋ ಅಂತ. ಇರೋ ನಾಲ್ಕು ಕಾಲು, ಆ ನಾಲ್ಕು ಕಾಲುನು ಸಿದ್ದರಾಮಯ್ಯ ಒಂದು ಕಡೆ, ಡಿ ಕೆ ಒಂದು ಕಡೆ, ಪರಮೇಶ್ವರ್ ಒಂದು ಕಡೆ, ಜಾರಕಿಹೊಳಿ ಕಡೆ ನಾಲ್ಕು ಕಾಲು ಎಳೆದ್ರೆ ಆ ಸಿ ಎಂ ಕುರ್ಚಿ ಕಾಲುಗಳು ಹೊರ್ಟೋಗ್ಬಿಡ್ತತೆ. ಮುಂದೆ ಬರೋ ಸರ್ಕಾರಕ್ಕೆ ಆ ಕುರ್ಚಿ ಮಾಡಿಸೋದೇ ದೊಡ್ಡ ಸಮಸ್ಯೆ ಆಗೋತತೆ. ಅದರಿಂದ ನೀವು ಮುಂದೆ ಬರಂಗಿದ್ರೆ ಇವಾಗ ಯಾಕೆ ಜಗಳ ಆಡ್ತಾ ಇದ್ದೀರಾ? ನಿಮ್ಮ ಜಗಳ ಆಡ್ತಾ ಇರೋದ್ರ ಅರ್ಥ ಏನು ಅಂದರೆ ಮುಂದೆ ನಾವು ಬರಲ್ಲ, ಈಗಲೇ ಏನಿದ್ರು ಮುಖ್ಯಮಂತ್ರಿ ಪದವಿಯನ್ನು ಒದ್ದು ಕಿತ್ಕೊಬೇಕು. ಕಾಂಗ್ರೆಸ್ಸು ಇನ್ನ ಕರ್ನಾಟಕದಲ್ಲಿ ಮುಗಿದ ಕತೆ. ಕರ್ನಾಟಕದಲ್ಲಿ ಇನ್ಯಾವತ್ತೂ ಕೂಡ ಜನ ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಲ್ಲ, ಆ ಪರಿಸ್ಥಿತಿ ಹೋಗಿದೆ ಕಾಂಗ್ರೆಸ್. ಹೋಗೋ ಕಾಲದಲ್ಲಿ ನೀವು ಔಟ್ ಗೋಯಿಂಗ್ ಸಿ ಎಂ ನೆನ್ನೆನೇ ಹೇಳ್ಬಿಟ್ಟಿದ್ದೀರಾ ನೀವು ಏನಂತ, ತ್ಯಾಗ ಮಾಡಬೇಕು ಅಂತ. ಆ ತ್ಯಾಗ ಮಾಡೋ ಕ ಮುಂಚೆ ಈ ಗೋವುಗಳಿಗೋಸ್ಕರ ನಿಮ್ಮ ಒಂದು ಸ್ವಲ್ಪ ಚೂ ಒಂಚೂರು ತ್ಯಾಗ ಮಾಡಿ. ಯಾಕಂದರೆ ನಿಮ್ಗೆ ಇಡೀ ಜೀವನ ಹಾಲು ಕೊಟ್ಟಂಥದ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗೆ ಹೇಗೆ ಹಾಲು ಕೊಟ್ಟರೋ ಅದೇ ರೀತಿ ನಿಮ್ಮ ಜೀವನ ಪೂರ್ತಿ ಹಾಲು ಕೊಟ್ಟಂಥ ಒಂದು ಪ್ರಾಣಿ ಇದು ಗೋವು, ದೇವತೆ. ಇದಕ್ಕೆ ಮೋಸ ಮಾಡಿ ಹೋಗಬೇಡಿ. ಹೋಗೋವಾಗ ಎಕ್ಸಿಟ್ ಆಗೋವಾಗ ನ್ಯಾಯ ಕೊಟ್ಟು ಹೋಗಿ ಅಂತೇಳಿ ನಾನು ಮುಖ್ಯಮಂತ್ರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಎಸ್, ಆರ್ ಅಶೋಕ್ ಈ ರೀತಿ ವ್ಯಂಗ್ಯವಾಡಿದ್ದಾರೆ. ವಿಪಕ್ಷಗಳಿಗೆ ಇದು ಅಸ್ತ್ರ ಆಗಿದೆ.